ಹಲೋ ಫ್ರೆಂಡ್ಸ್, ಇವತ್ತಿನ ಸಂಚಿಕೆಯಲ್ಲಿ ಏನಾಯಿತು ಅಂತ ನೋಡ್ಕೊಂಡು ಬರೋಣ ಬನ್ನಿ. ಜೀವ, ಬಾಲಕೃಷ್ಣ, ರಚನಾ ಬೆಡ್ ಮೇಲೆ ಒಟ್ಟಿಗೆ ಕೂತಿರ್ತಾರೆ. ನಾಯಿಗಳನ್ನು, ಬೆಕ್ಕುಗಳನ್ನು, ಪಕ್ಷಿಗಳನ್ನು ಸಾಕಿರೋದನ್ನು ನೋಡಿದ್ದೀನಿ, ಆದರೆ ಹಾವುಗಳನ್ನು ಸಾಕೋದು ನೋಡಿರೋದು ಇದೇ ಮೊದಲನೇ ಸಲ ಕಣೋ ಜೀವ. ದೇವ್ರ ದಯೆ ದೊಡ್ಡದು. ಹಾವಿನ ಕಾರಣದಿಂದ ಜಸ್ಟ್ ಮಿಸ್ ಆದರೂ ರಚನಾ. ವಿಷದ ಹಾವು ಬೇರೆ. ಇವತ್ತು ರಚನಾ, ನಾಳೆ ಇನ್ಯಾರು. ಏನಾದರೂ ಹೆಚ್ಚು ಕಮ್ಮಿ ಆದರೆ ಏನೋ ಮಾಡೋದು ಮಗ ಅಂತಾನೆ ಬಾಲ. ಬೇಬಿ, ನಾವು ಈ ಮನೇಲಿ ಇರೋದು ಬೇಡ, ನಮ್ಮನೆಗೆ ನಾವು ವಾಪಸ್ ಹೋಗ್ಬಿಡೋಣ ಅಂತಾಳೆ ಕೃಷ್ಣ. ಕಂದಮ್ಮ, ಏನು ಹೇಳ್ತಿದ್ಯಾ ನೀನು ಅಂತಾಳೆ ರಚನಾ. ಹ್ಞೂ, ನನಗೆ ಈ ಮನೆ ತುಂಬ ದೊಡ್ಡದು, ಯಾವ ಕಡೆಯಿಂದ ಯಾವ ಕಡೆ ಹೋಗ್ತಿದ್ದೀವಿ ಅನ್ನೋದೇ ಗೊತ್ತಿರಲ್ಲ, ಹಾವೆಲ್ಲ ಇದೆ. ನನಗೆ ಇವಾಗ ಯಾರು ನೋಡಿದರೂ ಭಯ ಆಗ್ತಿದೆ, ನಾವು ಇಲ್ಲಿರೋದು ಬೇಡ ಅಮ್ಮ, ನಮ್ಮನೆಗೆ ಚಿಕ್ಕದಾಗಿದ್ದರೂ ಕ್ಯೂಟಾಗಿದೆ, ನಾವು ಅಲ್ಲಿಗೆ ಹೋಗ್ಬಿಡೋಣ ಅಂತಾಳೆ ಕೃಷ್ಣ. ಬೇಬಿ ಹೆದರ್ಕೋಬೇಡ, ಏನೂ ಆಗಲ್ಲ, ಈ ಥರದ್ದು ಏನಾದರೂ ನಡೆಯುತ್ತೆ ಅಂತಲೇ ನಾನು ಇಲ್ಲಿಗೆ ಬರೋದಕ್ಕೆ ಹಿಂದೇಟಾಕಿದ್ದು ಅಂತಾನೆ ಜೀವ. ಹಾವನ್ನು ನೋಡಿದರೆ ನೀವು ಹೆದರ್ಕೊಂಡ್ರಾ? ಹಾವನ್ನು ನೋಡಿ, ಅದು ವಿಷದ ಹಾವನ್ನು ನೋಡಿ ನನಗೂ ಹೆದರಿಕೆ ಆಯಿತು. ಆದರೆ ಆಮೇಲೆ ಯೋಚನೆ ಬಂತು, ರಾಣ ಯಾಕೆ ನಮ್ಮ ಹತ್ರ ಸುಳ್ಳು ಹೇಳಿರ್ಬಾರ್ದು ಅಂತ ಅಂತಾಳೆ ರಚನಾ. ಈಚೆ ಭರಣ್, ಈಶ್ವರ, ನಿನಗೆ ಆಸ್ತಿ ಮೇಲೆ ಆಸೆ ಇಲ್ವಾ ಅಂತಾರೆ. ಇಲ್ಲ, ಒಂದು ಕಾಲದಲ್ಲಿ ನಾನು ನನ್ನಣ್ಣ ಒಂದು ಹೊತ್ತಿನ ಊಟಕ್ಕೂ ಕಷ್ಟಪಡ್ತಾ ಇದ್ವಿ. ಅಲ್ಲಿಂದ ಆರಂಭವಾದ ಈ ಪಯಣ ಇಂದು ಈ ಸ್ಥಿತಿಗೆ ಬಂದು ನಿಲ್ಲಿಸಿದೆ. ಇವತ್ತು ಯಾವುದಕ್ಕೂ ಕಷ್ಟ ಇಲ್ಲದ ಹಾಗೆ ನಮ್ಮಣ್ಣ ನಮ್ಮನ್ನು ರೂಪಿಸಿದ್ದಾನೆ. ಎಲ್ಲಿ ಇರಬೇಕಾದ್ರೆ ಇನ್ನೇನು ಬೇಕು ಅಂತಾರೆ ಈಶ್ವರಚಂದ್ರ. ಆಗ ನೀವು ಹೇಗೆ ಬೇಕಿದ್ರೂ ಇರ್ತೀರ, ನಮಗೆ ಹಾಗಿರೋದಕ್ಕಾಗಲ್ಲ. ಇನ್ನೂ ನನ್ನ ಮಗನಿಗೆ ಮದುವೆ ಆಗಿಲ್ಲ, ಅವನಿಗೆ ತಕ್ಕನಾಗಿ ಹುಡುಗಿ ಸಿಗಬೇಕು ಅಂದರೆ ಹುಡುಗಿ ಕಡೆಯವರು ಕೇಳೋ ಪ್ರಶ್ನೆನೇ ಹುಡುಗನ ಹೆಸರಲ್ಲಿ ಏನಿದೆ ಅಂತ. ತಿನ್ನೋಕೆ ಮೂರೊತ್ತು ಊಟ ಇದೆ, ಇರೋದಕ್ಕೆ ರೂಮ್ ಇದೆ ಅಂದರೆ ಕ್ಯಾಕರ್ಸಿ ಮುಖಕ್ಕೆ ಉಗ್ದು ಕಳಿಸ್ತಾರೆ. ಹಣ ಆಸ್ತಿ ಇಲ್ಲ ಅಂದರೆ ಈ ಸೊಸೈಟಿನಲ್ಲೇ ಬದುಕೋಕ್ಕೆ ಬೆಲೆ ಇಲ್ಲ ರೀ ಅಂತಾಳೆ ಭಾಮಿನಿ. ಆಸ್ತಿ ಆಸ್ತಿ ಆಸ್ತಿ, ನಮ್ಮಣ್ಣ ಸಾವಿರಾರು ಕೋಟಿ ಆಸ್ತಿಗಳ ಸರದಾರ, ಹೋಗಬೇಕಾದ್ರೆ ಏನಾದರೂ ತಗೊಂಡೋದ್ನಾ? ಇಷ್ಟೇ ಜೀವನ ಅಂತಾರೆ ಈಶ್ವರಚಂದ್ರ. ಇಷ್ಟೆಲ್ಲ ವೇದಾಂತ ಮಾತಾಡೇ ನೀವು ಬ್ರಾಂಚ್ ಮೇಲೆ ಬ್ರಾಂಚ್ನ ಓಪನ್ ಮಾಡಿ ಸಾವಿರ ಕೋಟಿ ಇದೆ ಯಾಕ್ರಿ ದುಡಿಬೇಕಾಗಿತ್ತು? ನಶ್ವರ ಜೀವನ, ಮೂರೊತ್ತು ಊಟಕ್ಕಿದ್ರೆ ಸಾಕು ಅಂತ ಇರ್ಬೋದಾಗಿತ್ತಲ್ವ? ಸತ್ತ ಮೇಲೆ ಎಲ್ಲರೂ ಮಣ್ಣೇ ಪಾಲೇ ರೀ, ಆದರೆ ಬದುಕಿರೋವರೆಗೂ ಸೆಣಸಾಡಲೇಬೇಕಲ್ವ? ಅದಕ್ಕೆ ಹಣ ಆಸ್ತಿ ಬೇಕೇ ಬೇಕು ಅಂತಾರೆ ಭಾಮಿನಿ. ಭಾಮಿನಿ, ನೀನು ಸ್ವಲ್ಪ ಸುಮ್ಮನೆ ಇರ್ತೀಯಾ? ಭರಣ್ ಅವರೇ, ನೀವು ವಿಲ್ ಬಗ್ಗೆ ಹೇಳಿ ಅಂತಾರೆ ಕನಕಾಂಬರಿ. ಜಗದೀಶನ ತಿಥಿ ಕಾರ್ಯ ಮುಗಿದ ಮೇಲೆ will open ಆಗುತ್ತೆ, ಅಲ್ಲಿಯವರೆಗೆ ಯಾರೂ ಏನೂ ಮಾತಾಡಬೇಡಿ. ಸಂಜೀವ ಎಲ್ಲಮ್ಮ ಅಂತಾರೆ ಭರಣ್. ಕರೆಸ್ತೀನಿ ಅಂತಾರೆ ಭಾಮಿನಿ. ಈಚೆ ರಚನಾ, ಹಾವಿಗೆ ಏನು ಗೊತ್ತಿರುತ್ತೆ, ಇವನೇ ನನ್ನ ಸಾಕಿರೋದು, ನಾನು ಇವನಿಗೆ ಕಚ್ಚಬಾರ್ದು ಅಂತ. ಅದು ಗೊತ್ತಿದ್ದು ಒಬ್ಬ ಸಾಕೋ ರಿಸ್ಕ್ನ ತಗೊಂಡು ಹಲ್ಲು ಕಿಳಿಸದೇ ಇರ್ತಾನ. ನಾವಿಲ್ಲಿಗೆ ಬಂದಿರೋದು ರಾಣಾ ಕಪಿಲ್ಗೆ ಇಷ್ಟ ಇಲ್ಲ ಅಂತ ಅವರೇ ಡೈರೆಕ್ಟಾಗಿ ಹೇಳಿದಾರಲ್ವಾ, ಹಾಗಾಗಿ ನಮ್ಮನ್ನು ಇಲ್ಲಿಂದ ಓಡಿಸಬೇಕು ಅಂತ ಭಯದ ವಾತಾವರಣನ ಕ್ರಿಯೇಟ್ ಮಾಡೋಕ್ಕೆ ನೋಡ್ತಿದ್ದಾರೆ. ಇನ್ನೂ ಮಾಡ್ತಾರೆ. ನಾವೇನಾದರೂ ಮನೆ ಬಿಟ್ಟು ಹೋದರೆ ಅವರು ಗೆದ್ದ ಹಾಗೆ ತಾನೆ. ನಾವು ಇಲ್ಲಿಗೆ ಬಂದಿದ್ದು ಅಮ್ಮನ ಪ್ರೀತಿಯಿಂದ ನೋಡ್ಕೊಳ್ಳೋಕ್ಕೆ. ಅದಕ್ಕೆ ಯಾವ ಅಡೆತಡೆ ಬಂದರೂ ನಾವು ಹೆದರಬಾರ್ದು, ಎದ್ದು ಹೋರಾಡಬೇಕು, ಗೆಲ್ಲಬೇಕು. ಆಗಲೇ ನಾವು ಮಾವನ ಕನಸನ್ನು ನಿಜ ಮಾಡೋಕ್ಕಾಗೋದು. ಏನಂತೀರಾ ಅಂತಾಳೆ ರಚನಾ.
ಆಗ ಜೀವನ್ ಲಾಯರ್ ಕರೀತಾ ಇದ್ದಾರೆ ಅಂತ ಕೆಲಸದವಳು ಬಂದು ಹೇಳ್ತಾಳೆ. ಈಚೆ ರೂಮಲ್ಲಿ ರಾಣಾ ಕಪಿಲ್ ಚೆಸ್ ಆಡ್ತಿರ್ತಾರೆ. ಆಗ ದೇವಿ ಬಂದು, ಚೆನ್ನಾಗಿದೆ ರೂಮಲ್ಲಿ ಚೆಸ್ಸು, ಹೊರಗಡೆ ಹಾವು ಏಣಿ ಆಟನ ನಿಮ್ಮದು ಅಂತಾಳೆ. ಹಾವು ಅವರನ್ನು ಕಚ್ಚಲೇ ಇಲ್ವಲ್ಲ ದೇವಿ ಅಂತ ಕಪಿಲ್ ರಾಣಾ ನಗ್ತಾ ಜಸ್ಟ್ ಮಿಸ್ ಆದರು ಅಂತಾರೆ. ಆದರೂ ಬಾಡಿ ಶೇಕ್ ಆಯಿತು ಅಣ್ಣ ಅವನಿಗೆ. ಆಗ ದೇವಿ, ರಾಣಾ ನೀನು ಮಾಡ್ತಿರೋದು ಸರಿಯಿಲ್ಲ, ಅವರನ್ನು ಹೆದರಿಸೋದ್ರಿಂದ ನಿನ್ಗೆ ಯಾವ ಲಾಭನೂ ಇಲ್ಲ, ತೊಂದರೆ ಬಿಟ್ಟರೆ ಅಂತಾಳೆ. ತೊಂದರೆನಾ? ಅವನು 8 ವರ್ಷದ ಹಿಂದೆಯೇ ಕೊಟ್ಟುಬಿಟ್ಟ ನನಗೆ. ಈ 8 ವರ್ಷದಲ್ಲಿ ನನ್ನ ಲೈಫಲ್ಲಿ ನಾನೊಂದು ಹೆಜ್ಜೆನಾದರೂ ಮೇಲಕ್ಕೆ ಹತ್ತಿದಾನ? ಎಲ್ಲ ಯಾರಿಂದ? ಅವನಿಂದ ಅಂತಾನೆ ರಾಣ. ಅದಕ್ಕೆ ಅಲ್ವಾ ಅವನು ಮನೆ ಬಿಟ್ಟು ಹೋಗಿದ್ದು ಅಂತಾಳೆ ದೇವಿ. ಮನೆ ಬಿಟ್ಟು ಹೋದರೆ ಮಾಡಿದ ತಪ್ಪು ಮಾಫಿನ? 8 ವರ್ಷದಿಂದ ಅವನು ನನ್ನಿಂದ ದೂರ ಇದ್ದು ಶಿಕ್ಷೆನ ತಪ್ಪಿಸ್ಕೊಂಡ ಹೊರತು ಅವನ ಮೇಲಿರೋ ಸೇಡು ನನಗೆ ಏನೂ ಕಡಿಮೆ ಆಗಿಲ್ಲ. ಈ ಥರದ ಅಟ್ಯಾಕ್ಗಳು ಇನ್ನು ಮುಂದೆ ಜಾಸ್ತಿ ಆಗುತ್ತೆ ಅಂತಾನೆ ರಾಣ. ನಿನಗೆ ಕೈ ಮುಗಿತೀನಿ, ಪ್ಲೀಸ್ ಸುಮ್ಮನೆ ಇದ್ಬಿಡು. ದೊಡ್ಡಪ್ಪ ಆಸೆ ಪಟ್ಟ ಹಾಗೆ ಈ ಮನೆ ಒಂದಾಗಬೇಕು ಅಂತ ನಾನು ಪ್ರಯತ್ನ ಪಡ್ತಾ ಇದ್ದೀನಿ ಅಂತಾಳೆ ದೇವಿ. ಈ ಮನೆ ಯಾವತ್ತಿಗೂ ಒಂದಾಗಲ್ಲ, ನಾನು ಅವನ್ನ ಯಾವತ್ತಿಗೂ ಕ್ಷಮಿಸೋದಿಲ್ಲ ಅಂತಾನೆ ರಾಣ. ಈ ಸಾಮ್ರಾಜ್ಯ ನಮ್ಮ ರಾಣ ಅಣ್ಣಂದು, ಅಲ್ಲಿಗೆ ಟಕ್ ಕೊಡೋದು ಎಲ್ಲಿ ಯಾರೂ ಇರೋದಿಲ್ಲ, ಅರ್ಥ ಆಯ್ತಾ ಅಂತಾನೆ ಕಪಿಲ್. ದೇವಿ ಅಲ್ಲಿಂದ ಹೋಗ್ತಾಳೆ. ಈಚೆ ಭರಣ್ ಮನೆಗೆ ಬಂದು 2 ದಿನ ಆಯ್ತಲ್ಲ, ಹೇಗಿದೆ ಮನೆಯವ್ರ ಬಿಹೇವಿಯರ್ ಅಂತಾರೆ ಜೀವನ ಕೇಳ್ತಾರೆ. ಅಂಕಲ್, ರಾಣ ಬಿಟ್ಟರೆ ಎಲ್ಲರೂ ಸಂತೋಷದಿಂದ ಒಪ್ಕೊಂಡಿದ್ದಾರೆ ಅಂತಾನೆ ಜೀವ. ಸಂತೋಷದಿಂದ? ಸಂಜೀವ, ಈ ನಂಬಿಕೆ ಏನೋ ಚೆನ್ನಾಗಿದೆ, ಆದರೆ ಎಚ್ಚರಿಕೆಯಿಂದ ಒಂದು ಕರ್ಚೀಫ್ ಜೊತೆಗೆ ಇಟ್ಕೊಂಡಿರು. ನಿಮ್ಮ ಅಪ್ಪ ಹೇಳ್ತಿದ್ದ ನಿಮ್ಮ ಮನೆಯವರಿಗೆ 2 ಮುಖ ಅಂತ. ಈಗ ನೀನು ಕಾಣ್ತಿರೋ ಮುಖಗಳು ಸತ್ಯದ ಅನಾವರಣ ಆದಮೇಲೆ ಬೇರೆ ರೀತಿಯೇ ಕಾಣ್ಬೋದು. ಅದನ್ನು ಎದುರಿಸೋಕ್ಕೆ ನೀನು ಸಿದ್ಧ ಆಗಿರು. ಶ್ರಾದ್ದ ಮುಗಿಯುವವರೆಗೂ ಜೀವಾತ್ಮ ಪ್ರೇತಾತ್ಮವಾಗಿ ಮನೆ ಸುತ್ತ ಸುತ್ತುತ್ತಾ ಇರುತ್ತೆ ಅಂತ ಒಂದು ಪ್ರತೀತಿ ಇದೆ. ಹಾಗಾಗಿ ನಿಮ್ಮ ಅಪ್ಪನ ಶ್ರಾದ್ದ ನಿಯಮಬದ್ಧವಾಗಿ ಶಾಸ್ತ್ರೋಕ್ತವಾಗಿ ಆಗಬೇಕು, ಆಗಲೇ ಅವನ ಆತ್ಮಕ್ಕೆ ಮುಕ್ತಿ, ಯಾವ ಲೋಪನೂ ಆಗಬಾರ್ದು ಅಂತಾರೆ ಭರಣ್. ಇಲ್ಲ ಅಂಕಲ್, ನಾನೇ ಶ್ರಾದ್ದನ ಖುದ್ದಾಗಿ ಮಾಡ್ತೀನಿ ಅಂತಾನೆ ಜೀವ. ನೋಡೋಣ ಅಂತ ಲಾಯರ್ ಹೋಗ್ತಾರೆ. ಈಚೆ ರಾಣ, ಲಾಯರ್ ಬಂದಿದ್ದಾರೆ ಅಮ್ಮ, ಇವತ್ತು ವಿಲ್ ಓದಿಸೋಣ ಅಂತಾನೆ ರಾಣ. ಶ್ರಾದ್ದ ಕಾರ್ಯ ಮುಗಿಯೋವರೆಗೂ ವಿಲ್ ಬಗ್ಗೆ ಮಾತಾಡಬೇಡಿ ಅಂತ ಭರಣ್ ಹೇಳಿದ್ದಾರೆ ಅಂತಾರೆ ಕನಕಾಂಬರಿ. ಇನ್ನೊಂದು ದಿನ ತಾನೇ, ಅಡ್ಜಸ್ಟ್ ಮಾಡ್ಕೊಳ್ಳೋಣ ಅಂತಾನೆ ರಾಣ. ಶ್ರಾದ್ದ ಕಾರ್ಯ ರಾಣನೇ ಮಾಡಲಿ ಅಂದರೆ ಸಾಧ್ಯನೇ ಇಲ್ಲ ಅಂದ ಭರಣ್. ಕಣ್ಕಂಡವರೆಲ್ಲ ನನ್ನ ಮಗನಿಗೆ ಅವಮಾನ ಮಾಡ್ತಿದ್ದಾರೆ, ತಾಯಿಯಾಗಿ ಸೋತು ಹೋಗ್ತಿದ್ದೀನಿ ಅನ್ನಿಸ್ತಿದೆ, ಏನು ಬದುಕು ನಂದು ಅಂತ ಅಳ್ತಾ ನಾಟಕ ಮಾಡ್ತಾಳೆ ಕನಕಾಂಬರಿ. ಹೇಗೆ ಹೊಡಿಬೋದು ಆ ಭರಣ್ ಆ್ಯಂಡ್ ಗ್ಯಾಂಗ್ನ ಕಪಿಲ್ ಅಂತಾನೆ ರಾಣ. ಅವನ ಕಣ್ಣು ಮುಂದೆನೇ ದೊಡ್ಡಪ್ಪನ ಶ್ರಾದ್ದನ ನೀನು ಮಾಡಬೇಕಣ್ಣ, ಆ ಸಂಜೀವನಿಗೆ ಧೂಪ ಹಾಕೋ ಚಾನ್ಸು ಕೊಡಬಾರ್ದು, ಅವನ ಮನೇಲೇ ಇರಬಾರ್ದು ಅಂತಾನೆ ಕಪಿಲ್. ಸಂಜೀವ ಮಗಳನ್ನು ಕೃಷ್ಣನ ಕಿಡ್ನಾಪ್ ಮಾಡಿ ಹೆದರಿಸ್ತೀರಾ, ಅವನನ್ನು ದೂರ ಇಡ್ತೀರಾ ಅಂತಾರೆ ಕನಕಾಂಬರಿ. ಅದರ ಅವಶ್ಯಕತೆ ಇಲ್ಲ, ಅದು ಹೇಗೆ ಒಪ್ಪಿಸಬೇಕು ನನಗೆ ಚೆನ್ನಾಗಿ ಗೊತ್ತಿದೆ ಅಂತಾನೆ ಕಪಿಲ್. ಈಚೆ ಜೀವ ಹೊರಗಡೆ ಕೂತ್ಕೊಂಡು ಯೋಚನೆ ಮಾಡ್ತಾ ಇರುವಾಗ ರಚನಾ, ಇವರು ಇಲ್ಲೂ ಸೀರಿಯಸ್ ಆಗಿದ್ದಾರಲ್ಲ, ಇವರನ್ನು ಮತ್ತೆ ಬೇರೆ ಮೂಡಿಗೆ ಹೇಗೆ ತರೋದು ಅಂತ ನೀರಿನ ಪೈಪ್ ಇಟ್ಕೊಂಡು ಅವನ ತಲೆ ಮೇಲೆ ಹಾರಿಸಿ ಅಡ್ಡ ನಿಂತ್ಕೋತಾಳೆ. ಏನಿದು ಇದ್ದಕ್ಕಿದ್ದಾಗೆ ಮಳೆ ಅಂತಾನೆ ಜೀವ. ಮತ್ತೆ ಹಾಗೆ ಮಾಡ್ತಾಳೆ ರಚನಾ. ಜೀವ ಆಕಾಶನೇ ನೋಡ್ತಾ ಇಲ್ಲ.
ತಲೆ ಮುಟ್ಕೋತಾನೆ. ಆಗ ರಚನಾ ಮತ್ತೆ ನೀರು ಹಾರಿಸಿ ಅಡ್ಕೋತಾಳೆ. ಏಯ್ ಮಳೆ, ಒಂದಾ ಬೀಳು ಇಲ್ಲ ಸುಮ್ಮನೆ ಇದ್ಬಿಡು, ಏನಿದು ತಮಾಷೆ ಅಂತಾನೆ. ಆಗ ರಚನಾ ನಗ್ತಾಳೆ. ಇದು ನಿಮ್ಮ ಕೆಲಸನ, ಮಾಡ್ತೀನಿ ಅಂತ ಅವಳ ಕೈಯಿಂದ ನೀರಿನ ಪೈಪನ್ನು ತಗೊಂಡು ಅವಳಿಗೆ ನೀರನ್ನು ಹಾರಿಸ್ತಾನೆ. ಇಬ್ಬರು ಫುಲ್ ಒದ್ದೆ ಆಗ್ತಾರೆ. ಹಾಗೆ ಒಬ್ರನ್ನೊಬ್ರು ನೋಡ್ತಾರೆ. ಜೀವ ರಚನಾ ಹತ್ರ ಬರ್ತಾನೆ. ಆಗ ರಚನಾ ಬೀಳೋಕೆ ಶುರು ಆಗ್ತಾಳೆ. ಅವಳನ್ನು ಹಿಡ್ಕೋತಾನೆ. ಮಳೆ ಜೋರಾಗಿ ಬರುತ್ತೆ. ಮೇಲಿಂದ ಅವರಿಬ್ಬರನ್ನ ರಾಣ ನೋಡ್ತಾ, ಅದೇನು ಲಕ್ಕು ಗುರು ಇವಂದು, ಎಲ್ಲ ಬ್ಯೂಟಿಗಳು ಇವನಿಗೆ ಸಿಗ್ತಾರೆ. ಸೆಕೆಂಡ್ ಇನ್ನಿಂಗ್ಸು ಬ್ಯಾಟಿಂಗ್ ಶುರು ಮಾಡೇ ಬಿಟ್ಟ. ನಾನು ನೋಡಿದರೆ ಹೊಗೆ ಬಿಟ್ಕೊಂಡೇ ಇರ್ತೀನಿ. ನಾನು ಖುಷಿಯಾಗದೆ ಇದ್ರ ಮೇಲೆ ಯಾರೂ ಖುಷಿಯಾಗಿರಬಾರ್ದು. ಅದು ಹೇಗೆ? ನೋ ನೋ, ಶಾಕ್ ಕೊಡಬೇಕು ಇವನಿಗೆ ಕಪಿಲ್ ಅಂತ ಕರೀತಾ ಹೋಗ್ತಾನೆ ರಾಣ. ಈಚೆ ಜೀವ ರಚನಾ ಮನೆ ಒಳಗೆ ಕುಂಟ್ಕೊಂಡು ಕುಂಟ್ಕೊಂಡು ಬರ್ತಾ ಯಾರಾದರೂ ನೋಡಿದ್ರು ನೋಡೋಕ್ಕೂ ಮೊದಲು ಬಟ್ಟೆನ ಚೇಂಜ್ ಮಾಡಬೇಕು ಅಂತ ಹೋಗುವಾಗ ಭಾಮಿನಿ ಬರ್ತಾರೆ. ಅದು ಆಚೆ ಇದ್ವಿ, ಸಡನ್ನಾಗಿ ಮಳೆ ಬಂದುಬಿಡ್ತು ಹಾಗಾಗಿ ಅಂತ ಜೀವ ಹೋಗ್ತಾನೆ. ಬಟ್ಟೆ ಚೇಂಜ್ ಮಾಡ್ಕೊಂಡು ಬರ್ತೀನಿ ಅತ್ತೆ ಅಂತ ರಚನಾ ಹೋಗುವಾಗ, ಒಂದು ನಿಮಿಷ ರಚನಾ, ನಿನಗೆ ಒಂದು ಮುಖ್ಯವಾದ ವಿಷಯ ಹೇಳೋದಿತ್ತು ಅಂತಾರೆ ಭಾಮಿನಿ. ಏನತ್ತೆ ಅಂತಾಳೆ ರಚನಾ. ನಾಡಿದ್ದು ನಡೆಯೋ ಭಾವನ ಶ್ರಾದ್ದಕ್ಕೆ ಸಂಜೀವ ಕೂರೋ ಹಾಗಿಲ್ಲ, ಮಗನಾಗಿ ಧೂಪ ಹಾಕೋದಿಕ್ಕೂ ಅವನ ಮನೇಲಿ ಇರೋ ಹಾಗಿಲ್ಲ, ಹಾಗಂತ ರಾಣ ಹೇಳೋದು ಕೇಳ್ದ ಅಂತಾರೆ ಭಾಮಿನಿ. ಅಲ್ಲ ಅತ್ತೆ ಅಂತಾಳೆ ರಚನಾ. ಅದು ಹೇಗಾಗುತ್ತೋ ರಾಣ, ದೊಡ್ಡ ಮಗ ಇಲ್ಲದೆ ಕಾರ್ಯ ಮಾಡೋ ಹಾಗಿಲ್ಲ, ಬೇಕಿದ್ರೆ ನೀನು ಪಿಂಡ ಕೊಡು, ಸಂಜೀವ ಧೂಪ ಕೊಡಲಿ ಅಂದರೂ ಒಪ್ಪಲಿಲ್ಲ. ಇದನ್ನೆಲ್ಲ ಮೀರಿ ಏನಾದರೂ ಮಾಡಿದರೆ ಆಮೇಲೆ ನಾನು ಮನೆ ಬಿಟ್ಟು ಹೋಗ್ತೀನಿ, ಯಾರ ಕಣ್ಣಿಗೂ ಬೀಳೋದಿಲ್ಲ ಅಂತ ಹೇಳ್ದ. ಅಲ್ಲಲ್ಲಿ ಆಸ್ತಿಗೋಸ್ಕರ ಹೊಡೆದಾಡ್ಕೊಳ್ಳೋ ಅಣ್ಣ ತಮ್ಮಂದಿರನ್ನ ನೋಡಿದ್ದೀನಿ. ಇವರೇನು ನಮ್ಮ ಹೊಸದಾಗಿ ಪಿಂಡಕ್ಕೋಸ್ಕರ ಫೈಟ್ ಮಾಡ್ತಿದ್ದಾರೆ. ಕಾರ್ಯ ಅಂದಮೇಲೆ ಹತ್ತಿರ ಸಂಬಂಧಿಕರು, ಬಂಧು ಬಳಗ, ಫ್ಯಾಮಿಲಿ, ಫ್ರೆಂಡ್ಸ್ ಅಂತ ಎಲ್ಲರೂ ಬರ್ತಾರೆ. ಅವ್ರ ಮುಂದೆ ಈ ಪಂಚಾಯಿತಿ ಆದರೆ ನಮ್ಮ ಮನೆತನದ ಮರ್ಯಾದೆ ಬೀದಿಗೆ ಹೋಗಲ್ವೇನಮ್ಮ? ನಿಮ್ಮ ಮಾವನಿಗೆ ಅವಮಾನ ಮಾಡಿದ ಹಾಗೆ ಅಲ್ವೇನಮ್ಮ? ರಚನಾ, ನೀನು ಈ ಮನೆ ಹಿರಿ ಸೊಸೆ, ನೀನು ಮನಸ್ಸು ಮಾಡಿದರೆ ನಿಮ್ಮ ಸಂಜೀವನ ಒಪ್ಪಿಸ್ಬೋದು, ಎಲ್ಲನೂ ಶಾಂತವಾಗಿ ನಿಭಾಯಿಸ್ಬೋದು. ನಿನಗೆ ಇದು ಮೊದಲನೇ ಸವಾಲು, ಉಪಾಯವಾಗಿ ಸಂಭಾಳಿಸ್ತೀಯಾ, ನಾಲ್ಕು ಜನರ ಮುಂದೆ ನಮ್ಮ ಮನೆತನದ ಗೌರವ ಕಾಪಾಡ್ತೀಯಾ ಅಂತ ನಂಬಿದ್ದೀನಿ ಅಂತ ಭಾಮಿನಿ ಈಚೆ ಬಂದು, ಕಪಿಲ್ ನೀನು ಹೇಳ್ಕೊಟ್ಟಿದ್ದನ್ನೆಲ್ಲ ರಚನಾ ಮುಂದೆ ಕರೆಕ್ಟಾಗಿ ಒಪ್ಪಿಸಿದ್ನ ಅಂತಾಳೆ. ಸರಿ ಇದೆ, ಕೀಪ್ it up ಅಂತಾನೆ ಕಪಿಲ್. ಈಚೆ ರಚನಾ ರೂಮಲ್ಲಿ ಹಾಗೆ ಕೂತಿರ್ತಾಳೆ. ಜೀವ ಬಟ್ಟೆ ಚೇಂಜ್ ಮಾಡಿ ಬಂದು, ರಚನಾ ಹೀಗೆ ಕೂತಿದ್ದೀರಲ್ಲ, ಆಮೇಲೆ ಶೀತ ಆಗುತ್ತೆ ಅಂತ ತಲೆನ ಒರೆಸ್ತಾನೆ. ಜೀವ ಅಂತ ರಚನಾ ಜೀವನ ತಬ್ಕೊಂಡು ಅಳ್ತಾಳೆ. ರಚನಾ ಯಾಕೆ ಅಳ್ತಿದ್ದೀರಾ ಅಂತಾನೆ ಜೀವ. ಭಾಮಿನಿ ಅತ್ತೆ ಹೇಳಿದ್ರು ನೀವು ಶ್ರಾದ್ದಕ್ಕೆ ಕೂರಬಾರ್ದಂತೆ, ಅದು ಹೇಗ್ರಿ ಆಗುತ್ತೆ? ನೀವೇ ತಾನೇ ನಿಮ್ಮ ತಂದೆ ಹಿರಿಮಗ, ಕೊಳ್ಳಿ ಇಟ್ಟವ್ರು ತಾನೇ ಶಾಸ್ತ್ರ ಮಾಡಬೇಕು, ಬೇಡ ಅಂದಿದ್ದಾರೆ. ಅದು ಅಲ್ಲದೆ ನೀವು ಶಾಸ್ತ್ರದಲ್ಲಿ ಕಾಣಿಸೋ ಹಾಗೆ ಇಲ್ವಂತೆ, ಆ ರಾಣ ಮಾಡ್ತಾನಂತೆ. ಹಠ ಮಾಡಿದರೆ ಸುಮ್ಮನೆ ಮನಸ್ತಾಪ, ನಾವು ಬಂದಿರೋದು ಅದಕ್ಕಲ್ಲ ಜೀವ, ನಾವು ನಾಳೆನೇ ಶ್ರೀರಂಗಪಟ್ಟಣ ಹೋಗಿ ಮಾವನ ಶ್ರಾದ್ದ ಮಾಡಿಬಿಡೋಣ ಅಂತಾಳೆ ರಚನಾ. ರಚನಾ ಹಾಗೆಲ್ಲ ಮಾಡೋಕೆ ಬರಲ್ಲ, ಒಬ್ಬರಿಗೆ ಶ್ರಾದ್ದನ ಕುಟುಂಬ ಸಮೇತರಾಗಿ ಮಾಡಬೇಕು, ಇಬ್ಬರು ಮಕ್ಕಳಿದ್ದಾರೆ ಅಂತ ಎರಡೆರಡು ಕಡೆ ಅದನ್ನು ಮಾಡೋಕ್ಕಾಗಲ್ಲ ಅಂತಾನೆ ಜೀವ. ನಿಮ್ಮ ತಂದೆ ಕಾರ್ಯದಲ್ಲಿ ನೀವೇ ಇಲ್ಲದೆ ಅದು ಹೇಗೆ ಅಂತ ರಚನಾ. ಭಾಮಿನಿ ಚಿಕ್ಕಮ್ಮ ಹೇಳಿದ್ದಾರೆ ಅಂದರೆ ಅದು ಅವ್ರ ಮಾತಲ್ಲ, ಒಂದೋ ರಾಣ ಅವ್ರ ಮೂಲಕ ವಿಷಯ ತಿಳಿಸಿರ್ಬೋದು, ಇಲ್ಲ ಅಮ್ಮನ ಆಸೆ ಆಗಿರ್ಬೋದು. ರಾಣನೇ ಮಾಡಲಿ ಬಿಡಿ, ಕಾರ್ಯ ಮುಗಿಯೋವರೆಗೂ ನಾನು ಆಚೆ ಇರ್ತೀನಿ ಅಂತಾನೆ ಜೀವ. ನಾನು ಒಪ್ಪಲ್ಲ ಇದನ್ನು, ರಾಣ ಬೇಕಿದ್ರೆ ಶ್ರಾದ್ದಕ್ಕೆ ಕೂತ್ಕೊಳ್ಳಿ, ನೀವು ಜೊತೆಲೇ ಇರಬೇಕು ಅಂತಾನೆ ರಚನಾ. ನಮ್ಮ ನಡುವೆ ಮನಸ್ತಾಪ ಬೇಡ ಅಂತ ನೀವೇ ಹೇಳಿದ್ರಿ ತಾನೆ ಅಂತಾನೆ ಜೀವ. ನನ್ನ ಗಂಡಂಗೆ ಅವಮಾನ ಮಾಡಿದರೆ ನನ್ನ ಕೈಲಿ ಸಹಿಸ್ಕೊಳ್ಳೋಕ್ಕಾಗಲ್ಲ ಅಂತಾಳೆ ರಚನಾ. ಅಪ್ಪನ ಸಂಸ್ಕಾರ ಮಾಡೋಕ್ಕಾಗಲಿಲ್ಲ ಅಂತ ರಾಣ ಬೇಜಾರು ಮಾಡ್ಕೊಂಡಿದ್ದಾನೆ. ಕಡೆ ಪಕ್ಷ ಅಪ್ಪನ ಶ್ರಾದ್ದ ಮಾಡಾದರೂ ಅವ್ನು ಸಮಾಧಾನ ಆಗಲಿ. ಅಣ್ಣ ಒಪ್ಪಿಗೆ ಕೊಟ್ಟ ಅಂತ ಅವನಿಗೆ ನನ್ನ ಮೇಲಿನ ನೆಗೆಟಿವ್ ಫೀಲಿಂಗ್ಸ್ ದೂರ ಆಗ್ಬೋದಲ್ವಾ ಅಂತಾನೆ ಜೀವ. ಅದು ಸರಿನೇ ಅಂತಾಳೆ ರಚನಾ. ನೀವು ಸ್ವಲ್ಪ ರಿಲ್ಯಾಕ್ಸ್ ಆಗಿರಿ, ಕೃಷ್ಣ ಬಾಲ ಎಲ್ಲೋದ್ರು ಅಂತ ನಾನು ನೋಡ್ಕೊಂಡು ಬರ್ತೀನಿ ಅಂತ ಜೀವ ಹೋಗ್ತಾನೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದಿನ ಸಂಚಿಕೆಗಾಗಿ ನಮ್ಮ ಚಾನಲನ್ನು ನೋಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡೋದನ್ನು ಮರಿಬೇಡಿ.